ರಾಜೇಶ್ವರಿ.
ವಿಡಿಯೋದಾಗ ಐತದು.
ವಿಡಿಯೋ ಇದೆ ಸರ್, ವಿಡಿಯೋ
ಎಳ್ಕಂದ್ರ ಗಾಡಿಯಿಂದ ನನ್ನ, ಬಟ್ ನಾವ್ ಇಳ್ದಿಲ್ಲ.
ಗಾಡ್ಯಾಗ ಸಿಡಿದ್ರೆ ಚಪಾಟ್ಯಾಗ.
ಗಾಡಿ ಆ ರೀತಿ ಬರ್ತೀವ್ರಿ ಕೆಲಸಕ್ಕೆ. ಕೆಲಸ ಮಾಡ್ಕೊಂತ ಬರ್ತೀವಿ. ಹಸಿ ಕಸ ಒಣ ಕಸ ಬೇರೆ ಮಾಡೋದು ಅದು ರೂಲ್ಸ್ ಇದೆ. ಆ ರೂಲ್ಸ್ ಪ್ರಕಾರ ನಾವು ಪ್ರತಿಯೊಬ್ಬರಿಗೂ ಹೇಳ್ತೀವಿ. ಆ ಹೇಳಕ್ಕಾರ ಏನು ಮಾಡ್ತೀವಿ, ಈ ಅಮ್ಮಗ ಸ್ವಲ್ಪ ನಾವು ಬಾಯಿ ಜೋರಲ್ಲ, ಜೋರು ಮಾಡ್ಕೊಂತಾನೆ ಹೇಳ್ತಿರ್ತೀವಿ ರೀ, ಬೇರೆ ಮಾಡ್ಕೊಡ್ರಿ ಅಂತಂದು. ಈ ಅಮ್ಮ ಅದನ್ನ ಏನು ಅಪಾರ್ಥ ಮಾಡ್ಕೊಂತ ಏನೋ ಗೊತ್ತಿಲ್ಲ, ನಮಗೆ ಬೈದಾರ ಅಂತಂದು ಹೇಳಿ ಅವ್ರ ಮನೆಯವರಿಗೆಲ್ಲ ಹೇಳಿ ಅವ್ರ ಮನೆಯವ್ರನ್ನ ಎಲ್ಲರನ್ನ ಕರ್ಸ್ಕೊಂಡು ನಮ್ಮನ್ನ ಅಲ್ಲೇ ಮಾಡಕ್ ಬಂದಿದ್ದಾರೆ. ಅಲ್ಲೇ ಮಾಡಿದಾರ್ರಿ. ನಮ್ಮನ್ನ ಯಾವ ರೀತಿ ಬೇಕು ಆ ರೀತಿ ನಮ್ಮನ್ನ ಅಲ್ಲೇ ಮಾಡಕ್ ಬಂದ್ರೆ, ನಾವು ಗಾಡ್ಯಾಗ ಕುಂತಿದ್ದಕ್ಕೆ ನಮ್ಮನ್ನ ಏನೋ ಸುಮ್ ಬಿಟ್ಟಿದ್ದಾರೆ. ಗಾಡಿ ಬಿಟ್ಟು ಎಲ್ಲಾರು ಕೆಳಗೆ ಇಳಿದ್ರೆ ನಮ್ಮನ್ನ ಆ ರೀತಿ ಏನ್ ಮಾಡ್ತಿದ್ರ ನಮಗೆ ಗೊತ್ತಿಲ್ಲ. ಆ ರೇಂಜಿಗೆ ಹೊಡ್ಯಾರು. ಕಣಗಡ್ಕ ಬಂದಿದ್ದಾರೆ ಹೊಡ್ಯಾಕೆ. ಮೂವರು ಬಂದಿದ್ದಾರೆ ಅವ್ರು, ಅವ್ರ ಮನೆಯವರೇ. ಹಾಂ, ಮೂವರು ಬಂದು ನಮ್ಮನ್ನ ಅಲ್ಲೇ ಮಾಡಕ್ ಬಂದಿದ್ದಾರೆ. ಕಣಗಡ್ಕ ಬಂದ್ರೆ ನಾವು ಗಾಡಿ ಬಿಟ್ಟು ಇಳಿಲ್ಲ. ನಮ್ಮ ಹೆಲ್ಪರ್ ಒಬ್ರು ಮ್ಯಾಲಿದ್ರು, ಅವರು ಸಮೇತನ ವಿಡಿಯೋ ಮಾಡಿದ್ದಾರೆ. ಅವ್ರು ಹೊಡ್ಯಾಕ ಬಂದಿರೋದನ್ನೆಲ್ಲ ವಿಡಿಯೋ ಮಾಡಿ ಇದು ಮಾಡಿದ್ದಾರೆ. ಅದಕ್ಕೆ ನಾವೆಲ್ಲ ಇನ್ಸ್ಪೆಕ್ಟರ್ನೆಲ್ಲ ಕರ್ಸ್ಕೊಂಡು ಕಂಪ್ಲೇಂಟ್ ಕೊಡಕ್ಕೆ ಬಂದಿದ್ದೀವಿ ನೋಡ್ರಿ. ಸ್ಟೇಷನ್ ಕೊಟ್ಟಿದ್ದೀವಿ ರೀ ಕಂಪ್ಲೇಂಟ್.
ಏನಾಗ್ಬೇಕು?
ಏನಿಲ್ಲ, ಕೇಸ್ ಆಗ್ಬೇಕು ಅವ್ರ ಮೇಲೆ. ಪ್ರತಿಯೊಬ್ಬರಿಗೂ ಹಿಂಗಾಕೈತಿ ವಾರ್ಡ್ಗಳಿಗೆ. ಇದೇ ತರ ಫಸ್ಟಿಗೆಲ್ಲ ಅಲ್ಲೇ ಮಾಡಿದ್ದಾರೆ, ಅದನ್ನ ಅಲ್ಲಲ್ಲೇ ಬಗೆಹರಿಸ್ಕೊಂಡಿದ್ವಿ. ಇದೀಗ ದೊಡ್ಡದಾಗ ಆಗೈತೆ ಅಂತಂದ್ರೆ ಮತ್ತೆ ಇದನ್ನ ಕೇಸ್ ಮಾಡ್ಲೇಬೇಕು ನಾವು. ಹಂಗಾಗಿ ಕೇಸ್ ಮಾಡೋದಕ್ಕೆ ಬಂದಿದ್ದೀವಿ. ನನ್ನ ಹೆಸರು ಕರ್ಬಸಪ್ಪ.
ದಿನ ಬೆಳಗ್ಗೆ ಗಾಡಿ ಹೋಗ್ತದೆ ಸರ್. ಗಾಡಿ ಹೋದಾಗ ಇವಣ್ಣ ಭಾಳ ಪರ್ಫೆಕ್ಟ್ ಕೆಲಸ ಮಾಡ್ತಾರೆ ಸರ್. ಇವಣ್ಣ ಒಂದು ಓಣಿ ಬಿಟ್ರೆ ಸಾಕು, ಏ ಕಸ ಭಾಳ ಬರುತ್ತೆ, ಮಿಕ್ಸ್ ಕಸ ಹಾಕ್ತಾರ ಅಂತ ಹೇಳಿ ನಾವು ಆ ವಾಡಿಗೆ ಒಂದು ದಿನಾನೂ ಬಿಡಲ್ಲ ಸರ್, ಹಂಗೆ ಹೋಗ್ತೀವಿ. ಅದೇ ಒಂದಿನ ಏನ್ ಮಾಡ್ತಾ ಅಯ್ಯಮ್ಮ ಈಗ ಒಂದು 4-5 ದಿನಾನು ಯಾವ ಅಯ್ಯಮ್ಮ ಯಾವಾಗ ಬಂದಿರ ಸರ್, ಇವಾಗಿಂದ ಬಾಡಿಗೆ ಮನೆ ಬಂದಿರ ಸರ್. ಅದು ಬಂದು
ಹಸಿ ಕಸ ಒಣ ಕಸ ಬೇರೆ ಮಾಡ್ಕೊಡು.
ಹಸಿ ಕಸ ಒಣ ಕಸನ, ಹಸಿ ಕಸನ ನಾವು ಒಣ ಕಸನ ಹಿಂದೆ ಚೀಲದಾಗ ಹಾಕಂತೀವಿ ಸರ್. ಆದ್ರೆ ಹಸಿ ಕಸನ ಮೇಲೆ ಹಾಕ್ತಾರೆ. ಅದಕ್ಕೆ ಅದರ ಏಮಿದೆಲ್ಲ ಎಲ್ಲ ಅದನ್ನು ಹಸಿ ಕಸ ಎಲ್ಲ ಮಿಕ್ಸ್ ಮಾಡಿ ಅದ್ರೊಳಗೆ ಹಾಕಿದ್ದಾರೆ ಸರ್, ಡೈಪರ್ಗಳು ಎಲ್ಲ. ಅದಕ್ಕೆ ನಾನು ಅಣ್ಣ ಕರೆದೆ, ಅಣ್ಣ ಬಾರಣ್ಣ ಸ್ವಲ್ಪ ನೋಡಿ ಇಲ್ಲಿ ಎಲ್ಲ ಹಾಕಿದ್ದಾರೆ, ನಮಗೆ ಎತ್ತಕ್ಕೆ ಭಾರ ಸರ್. ನಾನು ಈ ಅಣ್ಣ ಹೆಂಗ್ ಎತ್ಬೇಕು ಸರ್ ಕಸನ?
ಹೆಲ್ಪರ ಮೇಡಮ್?
ಹೆಲ್ಪರ್. ಅದಕ್ಕೆ ಹೆಂಗ್ ಎತ್ಬೇಕು ಅಂತ ಹೇಳಿ ನಾನು ಅದನ್ನ ಅಣ್ಣ ಕರೆದೆ. ಅಣ್ಣ ಎಲ್ಲ ನೋಡಿ ಅದ್ರಾಗೆಲ್ಲ ಮೆಕ್ಕೆಜೋಳ, ಹಸಿ ಅನ್ನ ಪನ್ನ ಎಲ್ಲ ಅದ್ರೊಳಗಿತ್ತು ಸರ್. ಅಲ್ಲಮ್ಮ ಮೇಲೆ ಹಾಕದ್ ಬಿಟ್ಟು ನೀವೆಲ್ಲ ಇಲ್ಲೇ ಹಾಕ್ತಿರಲ್ಲಮ್ಮ ಅಂತ ಹೇಳಿ ಅವಣ್ಣ ಸುಮ್ನೆ ಆಯ್ತು. ಅದಕ್ಕೆ ನಂದಲ್ಲ ಕಸ ಅಂದ್ರು. ನಿಂದಲ್ಲ ಅಂದ್ರೆ ಏನ್ ಮಾಡ್ಬೇಕಮ್ಮ, ಈಗ ಇಲ್ಲಿ ಫಸ್ಟ್ ನೀನ್ ಹಾಕಿದೀಯಲ್ಲ ಇದು ನಿಂದ ಕಸ ಅಂತ ಹೇಳಿದ್ರು. ಅದಕ್ಕೆ ಅವರು ಬೈದು ಮೊದಲಲ್ಲ ಏನಾದ್ರು ಅನ್ಕಂತ ಮೇಲೆ ಹೋದ್ಲು. ಅವ್ರ ಅಪ್ಪಾಜಿ ಅವ್ರ ಅಮ್ಮ ಕರ್ಕೊಂಡು ನಾವು ಯಥ ಪ್ರಕಾರ ವಾರ್ಡನ್ನ ಸ್ವಲ್ಪ ಮುಂದೆ ಹೋದ್ವಿ. ಮುಂದೆ ಮಾಡ್ಕಂತಾನೆ ಈ ಕಡೆ ಬಂದ್ವಿ. ಬಂದ್ಮೇಲೆ ಅಲ್ಲಿ ದೂರ ಐತೆ ಸರ್, ಒಂದು 100 ಮೀಟರ್ ಐತಿ. ಅಲ್ಲಿಂದ ಅವ್ರ ಅಪ್ಪನ್ನ ಅವ್ರ ಅಮ್ಮನ ಕರ್ಕೊಂಡು ಕಣಗ ತಗೊಂಡ್ ಬಂದ್ರು ಸರ್. ನಾನು ಕಣಗ ಸರ್ ದೊಡ್ಡದಲ್ಲಿದೆ ಸರ್, ಇದ್ರ ತಗೊಂಬಂದಿವಿ ಅದನ್ನೇ. ಈ ಅಣ್ಣ ಹೊಡೆದ್ ಬಿಟ್ರಂತ ನನಗೆ ಫುಲ್ ಕೈ ಕಾಲೆಲ್ಲ ನಡಕ ಸ್ಟಾರ್ಟ್ ಮಾಡಿದ್ವಿ ಸರ್. ಯಾಕಂದ್ರೆ ಅವರು ನಾವು ಒಬ್ರಿಗೆ ಅಣ್ಣ ಇರೋದು, ನನ್ನ ಕೈಲಿ ಏನು ಆಗೋದಿಲ್ಲ. ಅದಕ್ಕೆ ಅವರು ಬಂದು ಈ ಮೂವರು ಹೊಡೆಯಕ್ ಬಂದ್ರ ಅವ ನನಗೆ ಫುಲ್ ಭಯ ಆಗ್ಬಿಡ್ತು, ಏನ್ ಮಾಡ್ಬೇಕು ಏನಿಲ್ಲ ಅಂತಂದು ವಿಡಿಯೋ ಮಾಡ್ಲಿಲ್ಲ ಸರ್. ನಾನು ಕಣಗ ತಗೊಂಡು ಅದಕ್ಕೆಲ್ಲ ಮಿರರ್ ಎಲ್ಲ ಹೊಡೆದ್ರೆ ನಮಗೆ ವಿಡಿಯೋ ಮಾಡಕ್ ಆಗ್ಲಿಲ್ಲ. ಸುಮ್ನೆ ನಿಂತ್ಕೊಂಡೆ. ಮತ್ತೆ ನನ್ನ ವಿಡಿಯೋ ಮಾಡಿದ್ರೆ ಮತ್ತೆ ನನಗೂ ಇದ್ ಮಾಡ್ತಾರಲ್ಲ ಅಂತಂದು ಮತ್ತೆ ಲಾಸ್ಟಿಗೆ ಫೋನ್ ತೆಗೆದು ವಿಡಿಯೋ ಮಾಡ್ದೆ ಸರ್.
ಅವಾಗ ಏನಾದ್ರು ಬೈದ್ರಾ?
ವಿಡಿಯೋ ಮಾಡಿದಾಗ ಹೆಂಗ್ ಬೇಕು ಹಂಗೆ ನಮಗೆ ಮ್ಯಾಲೆ ಎತ್ಕೊಂಡಾಗ ಹಂಗೆ ಬೈದ್ರು ಸರ್. ಇವಣ್ಣಗೂ ಬೈದು ಎಲ್ಲ ಹೊಡೆದು.
ಎಷ್ಟ್ ಜನ ಬಂದಿದ್ರಮ್ಮ?
ಅವರು 5 ಜನ ಸರ್, ಇಬ್ರು ಹೆಣ್ಮಕ್ಳು, ಮೂವರು ಗಂಡ್ಮಕ್ಳು.
ಅಲ್ಲೇ ಮಾಡಕ್ ಬಂದ್ರೆ ಮೂವರು ಗಂಡು ಮಕ್ಳು ಅಷ್ಟೇ.
ನೀವು ದಿವಸ ಅವ್ರಿಗೆ ಹೇಳೇ ಇರ್ತೀರಿ?
ದಿನ ಹೇಳ್ತೀವಿ ಸರ್. ಈಗ ಪ್ರತಿಯೊಂದು ಅವ್ರ ಮನೆ ಅಂತಲ್ಲ, ಎಲ್ಲರ ಮನೆಗೂ ಹೇಳಿ ಕಸ ಹಾಕ್ಸ್ಕೊಂತೀವಿ. ಒಬ್ಬೊಬ್ರು ಅವರು ನಮಗೆ ಬೈತಾರೆ, ನಾವು ಅವ್ರಿಗೆ ಹೇಳ್ತೀವಿ ಹಿಂಗಂತಂದು. ಅವರು ಅರ್ಥ ಮಾಡ್ಕೊನಾರ ಒಬ್ಬೊಬ್ರು ಇರ್ಲಿ ಬಿಡು ದಿನ ಹಿಂಗೆ ಎಲ್ಲ ಅಂತಂದು ಸುಮ್ಮನೆ ಇರ್ತಾರೆ. ಇವರು ಬಂದು ಅಲ್ಲೇ ಮಾಡಿದಾರೆ ಸರ್ ನಮಗೆ.
ಅಲ್ಲ, ಪಾಪ ಜನರ ಆರೋಗ್ಯ ಕಾಪಾಡ್ಬೇಕಂತ ನೀವು ಇಷ್ಟೆಲ್ಲ ಕಷ್ಟಪಡ್ತೀರಿ, ನಿಮ್ಮ ಮೇಲೆ ಈ ರೀತಿ ಆಗಿದ್ದಕ್ಕೆ ಏನ್ ಹೇಳ್ತೀರಿ ಅಂತ?
ನಾವು ಅದೇ ಸರ್, ಅದೇ ಇನ್ನೊಬ್ರು ಯಾರು ಡ್ರೈವರ್ಗೆ ಈ ತರ ಆಗ್ಬಾರ್ದು ಸರ್. ನಮಗೆ ರೆಸ್ಪೆಕ್ಟ್ ಇಂದ ಕಾಣ್ಬೇಕು. ಇನ್ನೊಂದು ಕಸ ಸರ್, ನಮ್ಮ ಆರೋಗ್ಯ ಕಾಪಾಡಕ್ ಬಂದಿದಾರಲ್ಲ ಅಂತ ಹೇಳಿ ಸ್ವಲ್ಪ ರೆಸ್ಪೆಕ್ಟ್ ಕೊಡ್ಬೇಕು ಸರ್ ನಮಗೆ. ಇದನ್ನ ಇನ್ನೂ ನಿಲ್ಸಲ್ಲ, ಯಾಕಂದ್ರೆ ಇವ್ರಿಗಾಗಿರೋ ಅನ್ಯಾಯ ಯಾರಿಗೂ ಆಗ್ಬಾರ್ದು ಸರ್.
ಭಯ ಆಗ್ತದೆ ನಿಮ್ ಕೆಲಸ ಮಾಡಕ್ಕೆ?
ಭಯ ಆಗ್ತದೆ ಸರ್ ಫುಲ್. ಇವಾಗ್ಲೂ ಮಾತಾಡಕ್ಕೆ ಆಗ್ತಿಲ್ಲ, ಫುಲ್ ಎಲ್ಲ ನಡುಗ್ ಬರುತ್ತೆ. ಯಾಕಂದ್ರೆ ಆ ತರ ಇದನ್ ಮಾಡೋದಕ್ಕೆ ನಾವು ಅದ್ರಾಗೂ ವಿಡಿಯೋ ಮಾಡೋದಕ್ಕೆ ಹೆಚ್ಚಿನ ಇದಾಗುತ್ತೆ ನನಗೆ.
ನಿಮ್ಮ ಮೇಲೆ ಹಲ್ಲೆ ಮಾಡಿದ್ರ?
ನಮ್ಮೇಲೆ ಅಲ್ಲೇ ಮಾಡೋದಂತಲ್ಲ ಸರ್, ಕೆಟ್ಟ ಕೆಟ್ಟ ಮಾತೆಲ್ಲ ಅವ್ರ ಭಾಷೆಲೆಲ್ಲ ಬೈತಾರೆ ಸರ್. ನಮಗೆ ಅರ್ಥ ಆಗಲ್ಲ, ಹೋಗ್ಲಿ ಬಿಡು ಅಂತಂದು ಸುಮ್ಮನೆ ಇರ್ತೀವಿ ಸರ್. ಬೈಕೊಂಡ್ರೆ ನಮಗೇನು ಇದಾಗಲ್ಲ ಅಂತ ಹೇಳಿ.
ಸರಿ.
ಸರಿ ಸರಿ. ನಿಮ್ಮ ಹೆಲ್ತ್ ಇನ್ಸ್ಪೆಕ್ಟರ್ಗೆಲ್ಲ ಹೇಳಿದ್ರಾ?
ಹೇಳ್ತೀವಿ ಸರ್. ಪಾಪ ಅವ್ರು ಏನ್ ಮಾಡ್ತಾರೆ ಸರ್, ಎಲ್ಲ ಇವಾಗ ಬಂದ್ ಮಾಡ್ತಿದ್ದಾರೆ ಸರ್ ಅವ್ರುನು.
ಏನ್ ಹೇಳಕ್ ಬಯಸ್ತೀರಿ ಮೇಡಮ್? ಏನ್ ಆಗ್ರಹ ಮಾಡ್ತೀರಿ?
ಏನಿಲ್ಲ, ಅದೇ ಅವ್ರಿಗೆ ಸ್ವಲ್ಪ ಮನವರಿಕೆ ಆಗ್ಬೇಕು. ಇಡೀ ಎಲ್ಲ ಇದಕ್ಕೂ ದಾವಣಗೆರೆ ಇದಕ್ಕೆ ಎಲ್ಲದೂ ಇದು ತಲುಪ್ಬೇಕು ಅಂತ ನಾವು ಹೇಳ್ತೀವಿ ಸರ್. ಕಸ ಎಲ್ಲ ಬೇರ್ ಮಾಡ್ಕೊಡ್ರಿ ಅಂತ ಅಂದ್ ಹೇಳ್ತೀವಿ ಸರ್, ಅಷ್ಟೇ.
ನಿಮಗೂ ಮಕ್ಕಳು ಎಲ್ಲ?
ಈಗ ಕಾನೂನು ಇದ್ರಿಂದ ಬೇರ್ ಮಾಡೋದೇ ಐತಿ ಸರ್. ಈಗ ಇವ್ರು ಮಾಡಲ್ಲ ಅಂದ್ರೆ ಎಲ್ಲ ಅನೌನ್ಸ್ ಮಾಡ್ತೀವಿ ಸರ್ ಮೈಕ್ನಾಗೆ. ಈ ಅಣ್ಣ ಪಾಪ ಡೈಲಿ ಅನೌನ್ಸ್ ಮಾಡುತ್ತೆ, ಸುಮ್ನೆ ಇರೋದಿಲ್ಲ. ಅಣ್ಣ ಬಿಡೋಣ, ಎಷ್ಟ್ ಹೇಳಿದ್ರು ಹಂಗೆ ಮಾಡ್ತಾರ ಅಂದ್ರೂ ಕೇಳಲ್ಲ. ಇಲ್ಲ ಮತ್ತೆ ಕಸ ಎಲ್ ಬೇಕಲ್ಲಿ ಹಾಕ್ತಾರೆ, ನಮಗೆ ಬೈತಾರ ಅಂತಂದು ಈ ಅಣ್ಣ ಹೇಳುತ್ತೆ ಸರ್.